ಎಲ್ಲರಿಗೂ ನಮಸ್ಕಾರ. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಯುದ್ಧರಂಗದಿಂದ ಸಂಜಯ ಬರ್ತಾನೆ. ಯುದ್ಧದ ವರದಿಯನ್ನು ರಾಜನಾದಂತಹ ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ ತಿಳಿಸೋಕ್ಕೆ ಅಂತ ಅದನ್ನು ಜೊತೆಯಲ್ಲಿದ್ದ ವಿದುರ ಕೂಡ ಕೇಳಿಸ್ಕೊಳ್ತಾನೆ. ಸಂಜಯ ಯುದ್ಧದ ವರ್ಣನೆಯನ್ನು ಮಾಡ್ತಾನೆ. ಆದರೆ ವಿದುರನಿಗೆ ಅದು ಉತ್ಪ್ರೇಕ್ಷೆಯಾದದ್ದು ಅಂತ ಅನಿಸುತ್ತೆ. ಇವನ ಮಾತಿನಿಂದ ಸಂಜಯನಿಗೂ ಕೂಡ ಗೊತ್ತಾಗತ್ತೆ ತಾನು ಉತ್ಪ್ರೇಕ್ಷೆ ಮಾಡಿ ಹೇಳಿದ್ದು ಅಂತ. ಅದನ್ನು ಸಂಜಯನಿಗೆ ವಿದುರ ಹೇಳಿದ ನಂತರ ಸಂಜಯ ಹೇಳ್ತಾನೆ, ಅದು ನಮ್ಮ ಕುಲಕಸುಬು ಅಲ್ವಾ, ನಾವು ಸೂತರಲ್ವಾ, ಹಾಗಾಗಿ ನಾವು ರಾಜರು ಮತ್ತು ರಾಜಗಣದ ಶೌರ್ಯ ಪ್ರತಾಪ ವೈಭವಗಳನ್ನು ಉಬ್ಬಿಸಿ ಹೇಳಬೇಕಲ್ವಾ ಚಿಕ್ಕಪ್ಪ ಅಂತ ಹೇಳ್ತಾನೆ. ಇಷ್ಟೊತ್ತಿಗೆ ನದಿಯ ಸ್ವೀಕಾರ ವಿದುರನ ಅರಿವಿಗೂ ಬರುತ್ತೆ. ಊರೊಳಗಡೆ ಅವನು ಅರಮನೆ ಹತ್ರನೇ ಮೊದಲು ವಾಸ ಮಾಡ್ತಾ ಇರ್ತಾನೆ. ಆ ನಂತರ ಬೇಸರ ಆಗತ್ತೆ. ನದಿಯ ಈ ದಂಡೆಯಲ್ಲಿ ಮನೆ ಕಟ್ಕೊಂಡು ಬರ್ತಾನೆ. ಒಂದ್ ವೇಳೆ ಅವನು ಹೀಗೆ ಬರದೇ ಇದ್ದಿದ್ರೆ ಬೆಳಗ್ಗೆ ಎದ್ದು ಧೃತರಾಷ್ಟ್ರನ ಎದುರಿಗೆ ಕೂತ್ಕೊಂಡು ಅವನು ಹೇಳೋದಕ್ಕೆಲ್ಲ ತಲೆ ಹಾಕ್ತಾ ಕೂತಿರ್ಬೇಕಾಗತ್ತೆ. ಅಪ್ರಿಯವಾದ ಒಂದು ಸಂಗತಿಯನ್ನ ಹೇಳುವಾಗ್ಲೂ ಕೂಡ ಬಯಸ್ಕೋತಾ ಇರ್ಬೇಕಾಗತ್ತೆ. ಈಗ ತಾನು ವಿರಾಮವಾಗಿದ್ದಾನೆ, ಸ್ವೀಕಾರವಿಲ್ಲದ ಏನು ಅಸ್ತಿತ್ವ ಇಲ್ಲದೆ ಇರುವಂತಹ ಕಡೆ ಇರೋದು ಸರಿಯಲ್ಲ ಅಂತ ಅವನಿಗೆ ಅನಿಸ್ಬಿಟ್ಟಿರುತ್ತೆ. ನದಿಯ ಈ ಸುಯಿಗುಟ್ಟೋದು ಅವನಿಗೆ ತುಂಬ ಅಭ್ಯಾಸ ಆಗೋಗಿರುತ್ತೆ. ಈ ಮನೆಯ ಗಾರೆ ಗಚ್ಚು, ಕೆಳಗಿನ ಮೆಟ್ಟಿಲುಗಳು, ನದಿ, ಈ ಸದ್ದು ಇವಿಷ್ಟೇ ಸಾಕು ತನ್ನ ಮನಸ್ಸಿಗೆ ಹಿತವನ್ನು ಕೊಡೋದಕ್ಕೆ ಅಂತ ಅನ್ಕೊತಾ ಇರ್ತಾನೆ. ಆಗ ಸಂಜಯ ಮತ್ತೆ ಕೇಳ್ತಾನೆ, ಅಲ್ವಾ ಚಿಕ್ಕಪ್ಪ, ನಮ್ಮ ಕುಲಕಸಬು ಅದೇ ಅಲ್ವೇ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ವಿದುರ ಹೇಳ್ತಾನೆ, ಸಂಜಯ, ನಿಮ್ಮಪ್ಪ ಗವಲ್ಗಣ ನನಗಿಂತ ಚಿಕ್ಕವನು, ಅಲ್ಲದೆ ನಾನು ಸೂತನ ವಾವೆಯಿಂದ ಧೃತರಾಷ್ಟ್ರ ಮಹಾರಾಜನಿಗೆ ತಮ್ಮ ಆಗಬೇಕು, 6-7 ದಿನಕ್ಕೆ ಚಿಕ್ಕವನಂತೆ ನಾನು. ನೀನು ಹೇಳುವಂತಹ ಆ ಸೂತ ಕುಲದ ಕಸಬನ್ನು ಮಾಡಿಕೊಂಡಿದ್ದಿದ್ರೆ ನಾನೇ ಮಹಾರಾಜನಿಗೆ ಮಂತ್ರಿ ಆಗಬೇಕಾಗಿತ್ತು. ಆದರೆ ನನ್ನಲ್ಲಿ ಆ ಗುಣ ಇಲ್ಲ ಅಂತ ಹೇಳ್ಬಿಟ್ಟೇನೆ ಅವನು ನಿಮ್ಮ ಅಪ್ಪನನ್ನು ನೇಮಿಸ್ಕೊಂಡ. ಇನ್ನು ನಾನಂತೂ ಮೊದಲಿಂದಲೂ ಕೂಡ ಅಪ್ರಿಯ ಆದರೂ ಕೂಡ ನನಗೆ ಸತ್ಯ ಅಂತ ತೋಚಿದ್ದನ್ನ ಮೃದು ಮಾತಲ್ಲಿ ಹೇಳ್ತಾನೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆದರೆ ನೀನು ರಾಜನ ಸೋದರ ಅಲ್ವಾ ಚಿಕ್ಕಪ್ಪ ಅಂತ ಸಂಜಯ ಕೇಳಿದಾಗ, ಎಂತಹ ಸೋದರ ಅನ್ನೋ ವಿವರಣೆ ಈಗ ಬೇಡ ಮಗು. ಸೂತರೆಲ್ಲರೂ ರಾಜವಂಶದ ಸೋದರರೇನೆ. ಊಳಿಗ ಸುಳ್ಳು ಹೊಗಳಿಕೆಗಳು ಮಾತ್ರ ಸೋದರ ಧರ್ಮಗಳಲ್ಲ. ನೀನು ಹೇಳಿದ ಸೂತ ಧರ್ಮವನ್ನು ಪಾಲಿಸಿದ್ರು ಕೂಡ ನಿಮ್ಮಪ್ಪ ಶ್ರೀಮಂತ ಆಗಲಿಲ್ಲ. ಅದು ಹೋಗ್ಲಿ ಬಿಡು. ನೀನೇನು ಆಳೋ ದೊರೆ ಅಲ್ಲ, ಮಂತ್ರಿಗೆ ಜೊತೆಗೆ ಮಂತ್ರಿನೂ ಅಲ್ಲ, ರಾಜಪಿತನಿಗೆ ವರದಿಗಾರ ಮಾತ್ರ ನೀನು. ಹಾಗಾಗಿ ನೀನು ಕಂಡಿದ್ದ ಸತ್ಯವನ್ನ ಅಥವಾ ನಂಬಲಿಕ್ಕೆ ಅರ್ಹಲಾದ ವ್ಯಕ್ತಿಗಳಿಂದ ಕೇಳಿದ ಸತ್ಯವನ್ನ ಯಥಾವತ್ತಾಗಿ ತಂದು ಹೇಳಬೇಕು. ಅಷ್ಟನ್ನು ಮಾತ್ರ ಮಾಡು. ದೊರೆ ರೇಗಿದ್ರೆ ನೀನು ಅದಕ್ಕೆ ಹೆದರ್ಕೋಬೇಡ, ಅಥವಾ ಎಡಗೈಯಲ್ಲಿ ಹಿಡ್ಕೊಂಡು ಕೂತಿದ್ಯಲ್ಲ ಚಿನ್ನದ ಬಳೆ, ಅಂಥವಕ್ಕೆ ಆಸೆ ಪಡಬೇಡ ಅಂತ ವಿದುರ ಹೇಳ್ತಾನೆ.
ಆಗ ಸಂಜಯ ಹೇಳ್ತಾನೆ, ಅಂದರೆ ವರದಿನೇ ಮಾಡಬೇಡ ಅಂತಲ್ಲ ನೀನು ಹೇಳ್ತಾ ಇರೋದು, ಪ್ರಿಯ ಆಗಲಿ ಅಪ್ರಿಯ ಆಗಲಿ ವರದಿ ಮಾಡೋದಕ್ಕೆ ಸಂಬಳ ಕೊಡ್ತೇನೆ, ನಡುವೆ ರೇಗಿ ಕೆಲಸದಿಂದ ಕಿತ್ತು ಹಾಕೋದಿಲ್ಲ ಅಂತ ಕೂಡ ಮಹಾರಾಜ ಹೇಳಿದ್ನಲ್ವಾ. ಹೀಗೆ ಇವರು ಕೂಡ ಬಹುಮಾನಗಳೇ ನನಗೆ ನನ್ನ ಶ್ರಮಕ್ಕೆ ದೊರೆಯೋ ಪ್ರತಿಫಲ ಅಲ್ವಾ. ಸುಮ್ಮನೆ ಸುಮ್ಮನೆ ಅಷ್ಟು ದೂರ ಕುದುರೆ ಓಡಿಸ್ಕೊಂಡು ಹೋಗಿ ಆ ದುರ್ನಾತದ ಮಧ್ಯೆ ಸುದ್ದಿಯನ್ನು ಸಂಗ್ರಹಿಸಿ ಇವತ್ತು ಮಧ್ಯಾಹ್ನ ಹೊರಟು ಒಂದೇ ಸಮನೆ ನಾಗಾಲೋಟದಿಂದ ಬಂದೆ, ನನ್ನ ಕೂರೋ ಜಾಗದಲ್ಲಿ ಚರ್ಮ ಎಲ್ಲ ಕಿತ್ತು ಗಾಯ ಆಗಿದೆ ಚಿಕ್ಕಪ್ಪ ಅಂತ ಅಂತಾನೆ. ಅವನಿಗೆ ಅನ್ನವನ್ನು ತಿನ್ನಬೇಕು ಅನ್ಸುತ್ತೆ, ಅದಾದರೆ ಸುಮ್ಮನೆ ನುಂಗು ಬಿಡಬಹುದು, ರೊಟ್ಟಿ ಹಾಗೆ ಅಗಿಯೋ ಒಂದು ಅಗತ್ಯ ಇಲ್ಲ ಅಂತ ಅವನಿಗನ್ಸಿ ಅನ್ನವನ್ನು ಗಬಗಬ ನುಂಗ್ತಾ ಇರ್ತಾನೆ. ಮೌನವಾಗಿ ಕೂತಿದ್ದ ವಿದುರನಿಗೆ ನದಿಯ ಮೃದುವಾದ ಹರಿತದ ಸದ್ದು ಕೇಳಿಸ್ತಾ ಇರುತ್ತೆ. ಅಪ್ರಿಯ ಸತ್ಯ ನುಡಿತಿದ್ರು ಕೂಡ ಧೃತರಾಷ್ಟ್ರ ಮತ್ತು ತನ್ನ ಸಂಬಂಧ ಯಾವತ್ತೂ ಪೂರ್ತಿ ಕಿತ್ತು ಹೋಗಿಲ್ಲ. ಅವನು ನನ್ನ ಕೃತಜ್ಞ ಅಂತ ಬೈತಿರ್ತಾನೆ. ನಾನು ಮೌನದಿಂದ ಕೆಲವೊಂದ್ಸಲ ಬಿಚ್ಚು ಮಾತಿನಿಂದ ಅವನ ಮನಸ್ಸಿನ ಕೃತಿಗಳನ್ನು ವಿಮರ್ಶನೆ ಮಾಡ್ತಾ ಇರ್ತೇನೆ. ಒಂದು 4 ದಿನ ಮಾತು ಬಿಡ್ತಾನೆ, ನನ್ನ ಪಾಡಕ್ಕೆ ನಾನು ಮನೇಲಿರ್ತೀನಿ. ಕೊನೆಗೆ ಅವನೇ ಹೇಳಿ ಕಳಿಸ್ತಾನೆ, ಇದು ಎಷ್ಟು ಸಲ ಆಗಿದೆಯೋ. ಆದರೆ ಒಂದ್ಸಲ ಕೂಡ ನಾನಾಗೆ ಅವನ ಹತ್ರಕ್ಕೆ ಹೋಗಿಲ್ಲ. ಅವನು ಹೇಳಿ ಕಳಿಸಿದ ಮಾತ್ರಕ್ಕೆ ಯಾಕೆ ಹೋಗಿದ್ದೀನಿ, ಪೂರ್ತಿ ಯಾಕೆ ಕಿತ್ಕೊಳ್ತಾ ಇಲ್ಲ ನಾನು ಅನ್ನೋ ಪ್ರಶ್ನೆ ವಿದುರನ ಮನಸ್ಸನ್ನ ತಡಕ್ ಹಾಕ್ಕೊಳ್ಳುತ್ತೆ. ಅಣ್ಣ ತಮ್ಮ ಅನ್ನೋದೆಲ್ಲ ಸೌಜನ್ಯದ ಮಾತು. ಅವನ ತಾಯಿಯ ದಾಸಿಯ ಮಗನಾದ ನಾನು ಒಬ್ಬನೇ ತಂದೆಗೆ ಹುಟ್ಟಿದ್ರು ಕೂಡ ಅವನು ದಾಸನೇ, ತಮ್ಮನಲ್ಲ. ಮೊದಲಿಂದ ನಿಜವಾದ ತಮ್ಮನಲ್ಲಿ ಚಿಕ್ಕ ತಾಯಿಯ ಮಗ ಪಾಂಡುವನಲ್ಲೂ ಕೂಡ ಅವನಿಗೆ ಸೋದರ ಭಾವ ಬೆಳೆದೇ ಇರಲಿಲ್ಲ. ದಾಸನಾದ ನನ್ನ ಕೆಲಸನೇ ಸೇವೆ ಮಾಡೋದು. ಸಮವಯಸ್ಕನಾಗಿದ್ದಂತಹ ಈ ಕುರುಡು ಹುಡುಗನ ಕೈ ಹಿಡಿದು ಅರಮನೆ ಪ್ರಾಕಾರದಲ್ಲಿ ಒಂದೊಂದ್ಸಲ ನದಿ ದಡದಲ್ಲಿ ತಿರುಗಾಡಿಸೋದು, ಕತೆ ಹೇಳೋದು, ಅವನು ಕೇಳೋ ನೂರಾರು ಪ್ರಶ್ನೆಗಳಿಗೆ ಉತ್ತರ ಹೇಳೋದು, ಅವನ ಜೊತೆಗೆ ಊಟ ಮಾಡೋದು, ಕಾಲ ಕಳೆಯೋದು, ದೈಹಿಕವಾಗಿ ಅವನ ಕೈ ಹಿಡಿದು ನಡೆಸುವಂತಹ ಈ ದೀರ್ಘ ವರ್ಷಗಳಲ್ಲಿ ಅವನಿಗೆ ನನ್ನ ಮೇಲೆ ಎಷ್ಟೊಂದು ಅವಲಂಬನೆ ಬೆಳೆದ್ಬಿಟ್ಟಿದ್ಯೋ ಹಾಗೆ ನನಗೂ ಕೂಡ ಅವನ ಸಂಘ ಅಭ್ಯಾಸ ಆಗಿಬಿಟ್ಟಿದೆ. ನನಗೆ ಸ್ವಂತಕ್ಕೆ ಬೇಕಾದಷ್ಟು ಕೃಷಿ ಭೂಮಿ, ಹಸು, ಎತ್ತು, ಮನೆಗಳಿಲ್ಲದೆ ಅವನ ಭಂಡಾರದ ಸಂಬಳದ ಸಂಬಂಧ ಇದ್ದರೆ ನನ್ನ ಪಾಡು ಕೂಡ ಈ ಸಂಜಯನ ಹಾಗೆ ಇರ್ತಿತ್ತೋ ಏನೋ ಅಂತ ವಿದುರ ಅಂದ್ಕೊಳ್ತಾನೆ. ಅಷ್ಟೊತ್ತಿಗೆ ಸಂಜಯ ಊಟ ಮಾಡಿದ್ದ ಮರದ ತಟ್ಟೆಯನ್ನು ಎತ್ತಾನೆ. ಅದರಲ್ಲಿ ಉಳ್ಕೊಂಡಿದ್ದ ಹಾಲು ಮತ್ತು ಅನ್ನದ ಅಗಳನ್ನು ಕುಡಿತಾನೆ. ಆಗ ವಿದುರ ಹೇಳ್ತಾನೆ, ಸಂಜಯ, ಒಂದು ಕೆಲಸ ಮಾಡು. ಧೃತರಾಷ್ಟ್ರ ಮಹಾರಾಜನಿಗೆ ಯುದ್ಧದ ಶುಭವಾರ್ತೆಗಳು ಮಾತ್ರ ಬೇಕಿರುತ್ತೆ, ಆದರೆ ನನಗೆ ವಾಸ್ತವವಾಗಿ ಅಲ್ಲಿ ಏನು ನಡೀತಿದೆ ಅದರ ವರದಿ ಬೇಕು. ನೀನು ಸಾಧ್ಯವಾದಷ್ಟು ವಾಸ್ತವ ಸಂಗತಿಗಳನ್ನು ಕಲೆ ಹಾಕಿ ತಂದು ನನಗೊಪ್ಸು. ಇಡೀ ಯುದ್ಧದ ಒಟ್ಟು ವರದಿಗೆ ನಾನು ನಿನಗೆ 10 ನಿಷ್ಕಗಳನ್ನು ಕೊಡ್ತೀನಿ. ನಿಷ್ಕ ಅಂದರೆ ಇಲ್ಲಿ ಚಿನ್ನದ ನಾಣ್ಯಗಳು. ಅದಕ್ಕೂ ಮತ್ತು ಮಹಾರಾಜನಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಾನೆ. ಆಗ ಸಂಜಯ ಅವನನ್ನು ಮಧ್ಯದಲ್ಲಿ ತಡೀತಾನೆ. ಚಿಕ್ಕಪ್ಪ, ನಮ್ಮ ಕುಲಕ್ಕೆ ನೀನು ಹಿರಿಯ, ಮುಖ್ಯಸ್ಥ ನೀನು, ನಿನ್ನ ಹತ್ರ ನಾನು ಸಂಬಳ ಪಡೆದು ಹೇಳಬೇಕಾ? ವಾಸ್ತವ ಸುದ್ದಿ ತಿಳಿಯೋ ಕುತೂಹಲ ನನಗೂ ಇದೆ. ತಿಳಿದದ್ದು ಇಲ್ಲಿ ಅಂದರೆ ನಿನ್ನ ಮನೆಗೆ ಬಂದು ಯಥಾವತ್ ಹೇಳಿ ಹೋಗ್ತೀನಿ. ಅಲ್ಲಿ ಮಹಾರಾಜನಿಗೆ ಬೇಕಾದದ್ದನ್ನು ಅವನಿಗೆ ಹೇಳ್ತೀನಿ, ಅವನು ಕೊಟ್ಟದನ್ನು ಕಿತ್ಕೊಂಡು ಇನ್ನಷ್ಟು ಕೊಡೋ ಹಾಗೆ ಮಾಡ್ತೀನಿ ಅಂತಾನೆ. ಮಧ್ಯದಲ್ಲೇ ವಿದುರ ತಡೀತಾನೆ. ನೋಡು, ಕಿತ್ಕೊಳ್ಳೋ ಮಾತೇ ಆಡಬೇಡ, ದೊರೆ ಕೊಡಲಿ ಬಿಡ್ಲಿ, ನಿನಗೆ ಕೊಡೋದೇನಿದ್ರು ನನಗಿರ್ಲಿ, ನಾನು ಕೊಡ್ತೀನಿ ನಿನಗೆ. ವಾಸ್ತವತೆಯನ್ನು ನೀನು ಅವನಿಗೂ ಹೇಳಬೇಕು. ಅಪ್ರಿಯವಾಗಿ ಸಿಟ್ಟು ಬಂದು ಅವನು ನಾಳೆಯಿಂದ ನಿನ್ನ ಮುಖ ತೋರಿಸ್ಬೇಡ ಅಂತ ಅನ್ಬೋದು. ಹಾಗಾದ್ರೆ ತೋರ್ಸಕ್ಕೆ ಹೋಗ್ಬೇಡ, ಬರೀ ನನಗೆ ಸುದ್ದಿ ಹೇಳು. ಯಾಕೆ ಇಷ್ಟು ಒತ್ತಿ ಹೇಳ್ತಿದ್ದೀನಿ ಗೊತ್ತಾ? ಸೂತ್ರು ಅಂದ್ರೆ ಬರೀ ಹೊಗಳು ಬಟ್ಟೆ ತಂದ ಹೀರರಾಗಿರೋದು ಬೇಡ, ನಿಜ ಹೇಳೋ ಧೈರ್ಯವಂತರಾಗಿರ್ಬೇಕು ಅನ್ನೋ ಉದ್ದೇಶ ನನ್ನದು. ನಿನಗೆ ನಮ್ಮ ಯುಯುತ್ಸು ವಿಷಯ ಗೊತ್ತಲ್ವಾ? ಅವನು ಕೂಡ ಈ ಧೃತರಾಷ್ಟ್ರ ಮಹಾರಾಜನಿಗೆ ಸ್ವಂತ ಮಗನೇ, ಅಂದ್ರೆ ದಾಸಿ ಹೊಟ್ಟೆಲಿ ಹುಟ್ಟಿದವನು. ದುರ್ಯೋಧನನ ದರ್ಪದ ರಾಜನ ಎದುರಿಗೆ ನಿಂತ್ಕೊಂಡು ನನಗೆ ತೋಚಿದ್ದು ನಿಜ ಅಂತ ಅವನು ಹೇಳ್ತಾ ಇರ್ತಾನೆ. ಈಗ ಕೂಡ ಪಾಂಡವ್ರದೇ ಸರಿ ಅಂತ ಅವನಿಗನ್ಸಿದೆ, ತನಗೆ ನ್ಯಾಯ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಈ ಪಕ್ಷವನ್ನ ಬಿಟ್ಟು ಪಾಂಡವರ ಪಕ್ಷಕ್ಕೆ ಹೋಗಿ ಸೇರ್ಕೊಂಡಿದ್ದಾನೆ ಅಂತ ಹೇಳ್ತಾನೆ. ಇದನ್ನು ಕೇಳ್ಬೇಕಾದ್ರೆ ಸಂಜಯನಿಗೂ ಆಶ್ಚರ್ಯ ಆಗತ್ತೆ. ಹೌದಾ ಅಂತಾನೆ. ಹೌದು ನೋಡು, ಅವನು ಹಾಗೆ ಧೈರ್ಯ ಇದ್ರೆ ನೀನು ಕೂಡ ಮಾನವಂತ ಅನ್ನಿಸ್ಕೊಳ್ತೀಯ ಅಂತ ಹೇಳಿದಾಗ ಊಟ ಮುಗ್ದಿರುತ್ತೆ. ಆದರೂ ಸಂಜಯ ಸುಮ್ಮನೆ ಕೂತಿರ್ತಾನೆ. ಸಡಿಲವಾದ ದೃಷ್ಟಿನ ನೆಲದ ಕಡೆಗೆ ತೂಗುಬಿಟ್ಟು ತಲೆ ತಗ್ಗಿಸಿ ಕೂತಿರ್ತಾನೆ. ಅಡುಗೆಯವನು ಪಾಪ ಮಲ್ಕೊಂಡ್ಲಿ ಬಾ ಅಂದ್ಬಿಟ್ಟು ವಿದುರ ಮೇಲೆ ಹೇಳ್ತಾನೆ. ಸಂಜಯನು ಎದ್ದೇಳ್ತಾನೆ. ಇಬ್ರು ಹೊರಗಡೆಗೆ ಬಂದು ಕೈ ತೊಳ್ಕೊಳ್ತಾರೆ. ಅಡುಗೆಯವನು ಬೇಗ ಬೇಗ ಎಲ್ಲವನ್ನು ಸ್ವಚ್ಛ ಮಾಡಿ ಬಾಗಿಲು ಹಾಕ್ಕೋತಾನೆ. ತನ್ನ ಕುದುರೆ ಹತ್ರಕ್ಕೆ ಹೋಗ್ತಿದ್ದ ಸಂಜಯ ಹಿಂತಿರುಗಿ ಬರ್ತಾನೆ. ವಿದುರನ ಕೈಲಿ ಹೇಳ್ತಾನೆ, ಚಿಕ್ಕಪ್ಪ ಒಂದು ವಿಷಯ ಮಹಾರಾಜನ ಕೈಲಿ ಹೇಳುವಂಥದ್ದಲ್ಲ, ಕರ್ಣನಿಗೂ ಪಿತಾಮಹರಿಗೂ ಜಗಳ ಆಯ್ತಂತೆ. ಈ ಭೀಷ್ಮ ಸೇನಾಪತಿ ಆಗೋವರೆಗೂ ನಾನು ಯುದ್ಧ ಮಾಡಲ್ಲ ಅಂತ ಹೇಳ್ಬಿಟ್ಟು ಕರ್ಣ ಆಣೆ ಮಾಡಿಬಿಟ್ಟು ಶಿಬಿರಕ್ಕೆ ಹೋಗಿ ಕೂತ್ಬಿಟ್ನಂತೆ ಅಂತೇಳಿ ಹೇಳ್ತಾನೆ. ಅಲ್ಲಪ್ಪ, ಇಂಥದನ್ನ ಯಾಕೆ ಮರೆ ಮುಚ್ಚದೆ? ಏನು ಮರೆ ಮಾಚದೆ? ಮಹಾರಾಜನಿಗೆ ವರದಿ ಮಾಡು. ಸರಿ, ಹೇಗಾಯ್ತು ಜಗಳ ಅಂತ ವಿದುರ ತನ್ನ ಕಂಬಳಿಯನ್ನು ಮೈತುಂಬ ಬಿಗಿಯಾಗಿ ಸುತ್ತಿ ಹೊದ್ಕೊಳ್ತಾನೆ. ಯಾಕೆಂದ್ರೆ ಅಷ್ಟೊತ್ತಿಗಾಗ್ಲೇ ಮನೆ ಹೊರಗಡೆ ಅಂಗಳದಲ್ಲಿ ಥಂಡಿ ಗಾಳಿ ಬೀಸ್ತಾ ಇರುತ್ತೆ. ಮೆಟ್ಟಿಲಿನ ಕೆಳಗಡೆ ಹರಿತಿದ್ದ ನದಿಯ ಸದ್ದು ಹೆಚ್ಚು ಸ್ಪಷ್ಟವಾಗಿ ಕೇಳಿ ಬರ್ತಾ ಇರುತ್ತೆ. ಆಗ ಇವನು ಅಂದ್ರೆ ಸಂಜಯ ಅಲ್ಲಿ ನಡೆದಿದ್ದು ಹೇಳ್ತಾನೆ, ತಾತ, ಶತ್ರುಗಳ ಕಡೆಯ ವೀರರ ಶಕ್ತಿ ಸಾಧನೆಗಳನ್ನ ನೀನು ಎಷ್ಟೆಷ್ಟಂತ ಲೆಕ್ಕ ಹಾಕ್ತಿದ್ಯಾ? ನಮ್ಮ ಕಡೆಯವ್ರನ್ನ ಹೇಗೆ ತೂಗಿಟ್ಟಿದ್ಯಾ? ನಾವು ಅವ್ರಿಗಿಂತ ಯಾವ ಪ್ರಮಾಣದಲ್ಲಿ ಶಕ್ತಿವಂತರು ಅಂತ ಹೇಳ್ತೀಯಾ ಅಂತ ದುರ್ಯೋಧನ ಮಹಾರಾಜ ಮಹಾಸೇನಾನಿಯಾಗಿದ್ದಂತಹ ಪಿತಾಮಹರನ್ನ ಕೇಳಿದ್ನಂತೆ.
ಇವರು ಅಂದರೆ ಭೀಷ್ಮರು ತಮಗೆ ತಿಳಿದ ಹಾಗೆ ಎಲ್ಲ ಯೋಧರ ಬಲವನ್ನು ಹೇಳಿದ್ರಂತೆ. ಆದರೆ ಕರ್ಣ ಮಹಾರಾಜ ಎದುರಿಗೆ ಇದ್ರೂ ಕೂಡ ಅವನ ಹೆಸರನ್ನು ಕೂಡ ಇವರು ಎತ್ತಲಿಲ್ವಂತೆ. ಅಲ್ಲ ತಾತ, ನಮ್ಮ ವೀರಾಗ್ರಹಣಿ ಮಹಾರಥಿಯನ್ನೇ ನೀನು ಮರೆತು ಬಿಟ್ಟಿದೆಯಲ್ಲ ಅಂತ ಹೇಳಿದಾಗ ಭೀಷ್ಮರು, ನೋಡು, ರತಿ, ಅತಿರಥಿ, ಮಹಾರಥಿ ಅಂತ ನಾನು ರಥಿಕರನ್ನ ಮೂರು ಮಟ್ಟದಲ್ಲಿ ವಿಂಗಡಿಸ್ತೀನಿ. ಈ ಸೂತ ಜಾತಿಯ ನಿನ್ನ ಮಿತ್ರ ಇದನ್ನು ನೋಡು, ಇವನು ಸಾಧಾರಣ ರತಿ ಕೂಡ ಅಲ್ಲ, ಅರ್ಧ ರತಿ ಅಂತ ಹೇಳಬಹುದು. ಕೃತಿಗಿಂತ ಬೊಗಳೆ ಜಾಸ್ತಿ ಇವಂದು ಅಂತ ಅಂದ್ರಂತೆ. ಈ ಮಾತನ್ನು ಕೇಳಿ ಕರ್ಣ ಮಹಾರಾಜನಿಗೆ ರೇಗ್ ಹೋಯ್ತಂತೆ. ಮಾತಿಗೆ ಮಾತು ಬೆಳೀತಂತೆ. ನೀವು ಮನೇಲಿ ಸೇರ್ಕೊಂಡಿರೋ ಹಾವಿದ್ದ ಹಾಗೆ ನಿಮ್ಮ ಪ್ರೀತಿಯೆಲ್ಲ ಶತ್ರುಗಳ ಕಡೆಗೆ ಅಂತ ಕರ್ಣ ಮಹಾರಾಜನು ಅಂದನಂತೆ. ಅರ್ಜುನನಂತ ಮಹಾರಥಿಯ ಸಾರಥಿಯಾಗೋಕ್ಕೂ ನಿನಗೆ ಯೋಗ್ಯತೆ ಇಲ್ಲ ಅಂತ ನಮ್ಮ ಸೇನಾನಿಗಳು ಹೇಳಿದ್ರಂತೆ. ನಿಮ್ಮಂತಹ ನೀಚ ಸೇನಾನಿಯ ನಾಯಕತ್ವದಲ್ಲಿ ಕಾದೋದು ನನ್ನ ಪೌರುಷಕ್ಕೆ ಅಪಮಾನ. ನೀವು ಈ ಸ್ಥಾನದಿಂದ ಕೆಳಗಿಳಿಯೋ ತನಕ ನಾನು ಯುದ್ಧದಿಂದ ಹೊರಗೆ ನಿಂತಿರ್ತೀನಿ ಅಂತ ಹೇಳ್ಬಿಟ್ಟು ಕರ್ಣ ಮಹಾರಾಜ ಸರಸರನೆ ತನ್ನ ಶಿಬಿರಕ್ಕೆ ನಡೆದು ಬಿಟ್ನಂತೆ. ಆಗ ದುರ್ಯೋಧನ ಮಹಾರಾಜನ ಕೈ ಕೈ ಹಿಸುಕೊಂತ ಹೋಗಿ ಎಷ್ಟು ಸಂತೈಸಿದ್ರು ಕರ್ಣ ಕೇಳಲಿಲ್ವಂತೆ. ಆ ತಲೆ ನಡುಗುವಂತಹ ಮುದುಕ ಮೊದಲು ಕೆಳಗಿಳೀಲಿ, ಆ ನಂತರ ನನ್ನ ಜೀವವನ್ನು ಬೇಕಾದ್ರೂ ತೆರ್ತೀನಿ, ಯುದ್ಧ ಮಾಡ್ತೀನಿ, ಇಲ್ಲ ಅವನು ಬಂದು ನನ್ನ ಕ್ಷಮಾಪಣೆ ಕೇಳಬೇಕು, ನಾನು ಹೇಳಿದ ತಪ್ಪಾಯ್ತು ಅಂತ ಹೇಳಿ, ಆಗ ವಾಪಸ್ ಬರ್ತೀನಿ ಅಂತ ಕರ್ಣ ಅಂದನಂತೆ. ಪಿತಾಮಹರನ್ನ ಅವನು ಇವನು ಅಂತ ಅಗೌರವ ಸೂಚಕವಾಗಿ ಮಾತಾಡ್ದ ಅಂದ್ಬಿಟ್ಟು ಮಹಾರಾಜನಿಗೂ ಕರ್ಣನ ಮೇಲೆ ಸಿಟ್ಟು ಬಂತಂತೆ. ಆದರೆ ಇದು ಸಿಟ್ಟಿಗೆ ಕಾಲ ಅಲ್ಲ. ಜೊತೆಗೆ ಈ ಕರ್ಣ ತನ್ನ ಪ್ರಾಣಸಖ ಅನ್ನೋ ಒಂದು ಅರಿವಿದ್ದಿದ್ರಿಂದ ಮಹಾರಾಜ ಸುಮ್ಮನಾಗ್ಬಿಟ್ನಂತೆ ಅಂತ ಹೇಳ್ಬಿಟ್ಟು ಸಂಜಯ ಅಲ್ಲಿ ನಡೆದದ್ದನ್ನ ಹೇಳ್ತಾನೆ. ಹಾ, ಕರ್ಣದು ಮೊದಲಿಂದಲೂ ದುರಹಂಕಾರ ಅನ್ನೋ ಮಾತು ಸಹಜವಾಗಿ ಹೊರಗಡೆಗೆ ಬರುತ್ತೆ ವಿದುರನ ಬಾಯಿಂದ. ಆದರೆ ಕೊನೆ ಅಕ್ಷರಗಳನ್ನ ಅವನು ನುಂಗುಕೊಳ್ತಾನೆ. ಇದನ್ನ ಸಂಜಯನು ಗಮನಿಸ್ತಾನೆ. ಇಡೀ ಸೂತ ಜಾತಿಯಲ್ಲಿ ಗೌರವಾನ್ವಿತರಾಗಿದ್ದವರು ಈ ಇಬ್ಬರೇನೆ, ಕರ್ಣ ಮತ್ತು ವಿದುರ. ಧರ್ಮ, ನೀತಿ, ನ್ಯಾಯಗಳ ಮಾತು ಬಂದಾಗ ವಿದುರನನ್ನ ಎಲ್ಲರೂ ಆದರಿಸ್ತಿರ್ತಾರೆ. ಹಾಗೇನೆ ವೀರ್ಯ ಶೌರ್ಯಗಳಿಗೆ ಹೆಸರು ಬೇಕು ಅಂತಂದ್ರೆ ಕರ್ಣ ಅಂತ ಹೇಳ್ಬಿಟ್ಟು ಅವನನ್ನ ತಮ್ಮ ಜಾತಿಗೆ ಹೆಮ್ಮೆಯ ಕವಚ ಅಂತ ಜನ ಎಲ್ಲ ಅಂತಿರ್ತಾರೆ. ಈ ಜಾತಿಯವರೆಲ್ಲ ವಿದುರನನ್ನು ಚಿಕ್ಕಪ್ಪ ಅಂತ ಇರ್ತಾರೆ, ಹಾಗೆ ಕರ್ಣನನ್ನು ಕೂಡ ಮಹಾರಾಜ ಅಂತಿರ್ತಾರೆ. ಆದ್ರೆ ಈ ಇಬ್ಬರಿಗೂ ಪರಸ್ಪರ ಆಗೋದಿಲ್ಲ ಅನ್ನೋದು ಅವ್ರಿಗೆಲ್ಲ ಗೊತ್ತಿರುತ್ತೆ. ಆದ್ರೂ ಕೂಡ ಇಬ್ರು ನಮ್ಮವರು ಅನ್ನೋ ಭಾವದಿಂದ ಇಬ್ರನ್ನು ಸೂತ ಜನರು ಗೌರವಿಸ್ತಾ ಇರ್ತಾರೆ. ಅದರಿಂದ ಯಾರಿಗೂ ಕಷ್ಟನೂ ಆಗ್ತಾ ಇರೋದಿಲ್ಲ. ಇನ್ನು ಯುವಕನಾದ ತನ್ನ ಒಲವು ಕರ್ಣನ ಕಡೆಗೆ ಇದೆ ಅನ್ನೋದು ಅರಿವಿಗೆ ಬಂದಿದ್ದರಿಂದ ಚಿಕ್ಕಪ್ಪ ಕೊನೆ ಅಕ್ಷರಗಳನ್ನ ನುಂಗಿ ಹೇಳ್ಬೇಕಾದ ಮಾತನ್ನ ಅರ್ಧ ಹೇಳ್ದ ಅಂತ ಸಂಜಯನಿಗೆ ಅರಿವಾಗುತ್ತೆ. ಸರಿ ಚಿಕ್ಕಪ್ಪ, ನಾಳೆ ಒಂದಿನ ಸುಧಾರಿಸ್ಕೊಂಡು ನಾಳದ ಬೆಳಗ್ಗೆ ಯುದ್ಧರಂಗಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವನು ತನ್ನ ಕುದುರೆಯನ್ನ ಹತ್ತಿ ತನ್ನ ಮನೆ ಕಡೆಗೆ ಹೊರಡ್ತಾನೆ. ಈ ಕಡೆ ಆರಂಭದ ಹಿತವಾದ ಚಳಿಗೆ ಹೊದ್ಕೊಂಡು, ಕಂಬಳಿಯನ್ನು ಹೊದ್ಕೊಂಡು, ಕಿಟಕಿ ಬಾಗಿಲುಗಳನ್ನೆಲ್ಲ ಹಾಕ್ಕೊಂಡು ಮನೆ ಮಂದಿ ಎಲ್ಲ ಮಲಗಿರ್ತಾರೆ ವಿದುರನ ಮನೆಯಲ್ಲಿ. ನದಿ ಕಡೆಗೆ ಜಗಲಿ ಮೇಲಿನ ಕೋಣೆಯಲ್ಲಿ ಮಲಗಿದ್ದ ವಿದುರನಿಗೆ ಗದ್ದಲವಿಲ್ಲದೆ ಹರಿಯೋ ನೀರಿನ ಸುಯ್ಕಾರ ಒಂದೇ ಸಮನೆ ಕೇಳಿಸ್ತಾ ಇರುತ್ತೆ. ಇತ್ತೀಚೆಗೆ ಅಂದರೆ ಸುಮಾರು 15-20 ವರ್ಷಗಳಿಂದಲೂ ಅವನಿಗೆ ಒಂದೊಂದು ರಾತ್ರಿ ನಿದ್ದೆನೇ ಹತ್ತುತ್ತಾ ಇರೋದಿಲ್ಲ. ಅದು ಬೆಳಗಿನ ಜಾವದ ತನಕ ನಿದ್ದೆ ಬರ್ತಾ ಇರಲಿಲ್ಲ. ಅಕಸ್ಮಾತ್ ಬೇಗ ನಿದ್ದೆ ಬಂದರೆ ನಡುರಾತ್ರಿಗೆ ಎಚ್ಚರಿಕೆ ಆಗ್ಬಿಡೋದು, ಬೆಳಕು ಹರಿಯೋವರೆಗೂ ಮತ್ತೆ ಅದು ಸತಾಯಿಸೋದು. ಆಮೇಲೆ ಸ್ವಲ್ಪ ಮಂಪರು ಬಂದರೂ ಕೂಡ ಬೆಳಗಿನ ಜಾವದಲ್ಲಿ ಹಕ್ಕಿ ಪಕ್ಷಿಗಳು ಅಥವಾ ಹಸು ಕರು ಕುದುರೆ ಮಕ್ಕಳು ಮೊಮ್ಮಕ್ಕಳು ಅವರ ಸದ್ದಿನಿಂದ ಅದು ನಿದ್ದೆಗೇನೆ ಇಳಿತಾ ಇರಲಿಲ್ಲ. ಈಗ ಎಷ್ಟು ಹೊತ್ತಾಗಿದೆಯೋ ಹೊರಗಡೆ ಹೋಗಿ ನಕ್ಷತ್ರಗಳನ್ನು ನೋಡಿ ಬರೋಣ ಅಂತ ಮನಸ್ಸಾಗತ್ತೆ. ಆದರೆ ಮತ್ತೆ ಎದ್ದು ಚಳಿಲಿ ಹೊರಗಡೆ ಹೋಗುವಂಥ ಉತ್ಸಾಹ ಅವನಲ್ಲಿ ಹುಟ್ಟೋದಿಲ್ಲ. ಜೊತೆಗೇನೆ ಧೃತರಾಷ್ಟ್ರನ ಕಟು ನುಡಿ ಅವನಿಗೆ ನೆನಪಿಗೆ ಬರುತ್ತೆ. ಏನಂತಿದ್ದ ಅವನು? ಸಂತೋಷ ಹಂಚ್ಕೊಳ್ಳೋ ಹೃದಯ ಇಲ್ಲದ ಮೇಲೆ ನಾಳೆಯಿಂದ ನೀನು ಇಲ್ಲಿಗೆ ಬರಬೇಡ ಅಂತ ಅಂದ. ಅದೇನು ಅಂತ ದೊಡ್ಡ ಮನುಷ್ಯನ ಮಾತಲ್ಲ, ಯಾಕೆಂದ್ರೆ ಹಿಂದೆ ಇದಕ್ಕಿಂತ ಹೆಚ್ಚು ಮನುಷ್ಯಾದ ನೂರೋ ಸಾವಿರೋ ಮಾತನ್ನ ಅವನು ಎಷ್ಟೋ ಸಲ ತನಗಂದಿದ್ದಾನೆ. ನನ್ನನ್ನು ಪಾಂಡವ ಪಕ್ಷಪಾತಿ ಅಂತ ಕೂಡ ನಿರ್ಣಯ ಮಾಡಿಬಿಟ್ಟಿದ್ದಾನೆ. ನ್ಯಾಯ ಪಕ್ಷಪಾತಿ ನಾನು ಅನ್ನೋದನ್ನ ಅವನು ಒಪ್ಪೋದೇ ಇಲ್ಲ. ಮನೆಗೆ ಹೋಗಿ ಆ ಕುಂತಿಗೆ ಹೇಳ್ಬೇಕಾದ್ರೆ ಬಿಕ್ಕಿ ಬಿಕ್ಕಿ ಅಳ್ತಾನೆ ಅಂತ ಆ ಗಾಂಧಾರಿ ಮಾತು ಹೇಳಿದ್ಲಲ್ಲ, ದೇವಿ ಎಂತಹ ಮಹಾತ್ಯಾಗ ಮಾಡಿದಳೆ, ಆಕೆ ಮಹಾಪತಿವ್ರತೆ ಅಂತ ಅನ್ಕೊಂಡ್ರೆ ಒಬ್ಬ ಸಾಧಾರಣ ಹೆಂಗಸಿಗೆ ಇರುವಂತಹ ಸಹಜವಾದ ಮತ್ಸರ ಈಕೆನಲ್ಲೂ ಇದೆಯಲ್ಲ ಅಂತ ವಿದುರ ತನ್ನಲ್ಲೇ ವಿಷಾದ ಪಟ್ಕೊಳ್ತಾನೆ. ತಾನು ದೇವಿ ಗಾಂಧಾರಿ ಮತ್ತು ಕುಂತಿಯನ್ನ ಭಾವಿಸೋ ರೀತಿಯನ್ನ ಅವನು ಮನಸ್ಸಿನಲ್ಲೇನೆ ತೂಗಿ ನೋಡ್ಕೊಳ್ತಾನೆ. ಕುಂತಿ ಜೊತೆಗೆ ತನಗೆ ಸಹಜವಾದ ಸ್ನೇಹ ಇದೆ, ಯಾವುದನ್ನಾದರೂ ಬಿಚ್ಚಿ ಮಾತಾಡುವಂತಹ ಅಂತಃಕರಣ ಇದೆ. ಮನಕ್ಲೇಶದ ಉಂಟಾದಾಗ ಅವಳ ಜೊತೆಗೆ ಹಂಚಿಕೊಂಡ್ರೆ ಒಂದು ತೆರವಾದ ಕ್ಷೇಮ ಭಾವನೂ ಕೂಡ ಉಂಟಾಗುತ್ತೆ. ಹೆಂಡತಿ ಪಾರಸವಿಯಲ್ಲೂ ಕೂಡ ಆ ಕ್ಷೇಮ ಭಾವ ಸಿಕ್ಕೋದಿಲ್ಲ ತನಗೆ. ಆದರೆ ಗಾಂಧಾರಿ ನಿಜವಾಗ್ಲೂ ದೇವಿ. ತನ್ನ ಗಂಡ ಕುರುಡನಾಗಿರುವಾಗ ತಾನೇಕೆ ದೃಷ್ಟಿಭಾಗ್ಯ ಸವಿಬೇಕು ಅನ್ನೋ ತ್ಯಾಗ ಬುದ್ಧಿಯಿಂದ ಆಕೆ ತನ್ನ ತವರು ಮನೆಯಿಂದಲೇ ತನ್ನ ಕಣ್ಣುಗಳಿಗೆ ಬಟ್ಟೆ ಕಟ್ಕೊಂಡು ಬಂದಿದ್ಲು. ತಾನು ಸುಮಾರು 60 ವರ್ಷದಿಂದ ನೋಡ್ತಾ ಇದ್ದೀನಿ, ಆಕೆ ಮಹಾಸತಿ. ಆದರೆ ಅವಳಿಗೂ ತನಗೂ ಸ್ನೇಹ ಯಾವತ್ತೂ ಸಾಧ್ಯ ಇಲ್ಲ. ಕುಂತಿ ಜೊತೆ ಇರುವಂತಹ ಅಂತಃಕರಣನೂ ಆಕೆ ಜೊತೆಗೆ ತನಗೆ ಸಾಧ್ಯ ಇಲ್ಲ. ಆದರೂ ಆಕೆ ನನಗೆ ಪೂಜ್ಯಳು. ಇದುವರೆಗೂ ಯಾವತ್ತೂ ನೇರವಾಗಿ ನನ್ನನ್ನು ಹೀಗೆ ಕಟಿಕೆ ಮಾತಾಡಿಸಿಲ್ಲ. ಅದೇ ಮನಸ್ಸನ್ನು ಕೊರೆಯೋಕ್ಕೆ ಅವನಿಗೆ ಶುರು ಮಾಡುತ್ತೆ. ತಾನು ನಿರ್ಮಿಸಿರೋ ಪ್ರತಿಮೆ ಅಂದರೆ ಆಕೆ ಮಹಾಪತಿವ್ರತೆ, ಮಹಾಸಾಧ್ವಿ ಅಂತ ತಾನು ಮನಸ್ಸಿನಲ್ಲಿ ನಿರ್ಮಾಣ ಮಾಡಿಕೊಂಡಿರುವಂತಹ ಈ ಪ್ರತಿಮೆಯ ಒಂದು ಮಗಲು ಕಳಚಿ ಬಿದ್ದಿದ್ಯಾ, ಕುರೂಪನ ಇದು ಅಂತ ಅಂದ್ಕೊಂಡಾಗ ಅವನಿಗೆ ಒಂದು ರೀತಿಯ ದುಃಖ ಆಗುತ್ತೆ.
ಏನೋ ಒಂದು ರೀತಿಯ ಉದಾಸೀನ ಮನಸ್ಸಿನಲ್ಲಿ ಮೂಡ್ತಾ ಬರುತ್ತೆ. ಅದನ್ನು ಮರೀಲಿಕ್ಕೆ ಅಂದ್ಬಿಟ್ಟು ಮುಸುಕು ಹಾಕ್ಕೊಂಡು ಕೈಕಾಲುಗಳನ್ನು ಎಳೆದು ಸಡ್ಲ ಮಾಡಿಕೊಂಡು ನಿದ್ದೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾನೆ. ಸ್ವಲ್ಪ ಹೊತ್ತಿಗೆ ನಿದ್ದೆನೂ ಹತ್ತುತ್ತೆ. ಆದರೆ ಸಾಕಷ್ಟು ನಿದ್ದೆ ಆಯಿತು ಅನ್ನೋ ತೃಪ್ತಿ ಭಾವ ಮೂಡಲಿಕ್ಕೆ ಮೊದಲೇನೆ ಅವನಿಗೆ ಎಚ್ಚರಿಕೆ ಆಗತ್ತೆ. ಹಕ್ಕಿ ಪಕ್ಷಿಗಳ ನುಲಿವೇ ಇಲ್ಲದ ನಿಶ್ಶಬ್ದ ರಾತ್ರಿಯಲ್ಲೇ ಯಾಕೆ ಎಚ್ಚರಿಕೆ ಆಯಿತು ಅಂದ್ಕೊಳ್ತಾನೆ. ನದಿ ನೀರು ಕೂಡ ನಿಶ್ಶಬ್ದತೆಯಿಂದ ಅದರ ಆಳವನ್ನು ಹೆಚ್ಚಿಸ್ತಾ ಇರುತ್ತೆ. ಎಷ್ಟು ವರ್ಷಗಳಿಂದ ಇದು ಹೊಂದ್ ಹೋಗಿದೆ ಅಲ್ವಾ ಅಂದ್ಕೊಳ್ತಾನೆ. ಜೊತೆಗೆ ಅಲ್ಲ, ಇದು ನನ್ನ ಜೀವನದ ಅವಿಭಾಜ್ಯ ಅಂಶ ಆಗಿದೆ ಅಂತ ಅನ್ನಿಸ್ದಾಗ ತಕ್ಷಣ ಅವನಿಗೆ ಪಾಂಡವರ ನೆನಪಾಗುತ್ತೆ. ಯಾಕೆ ಅಂದರೆ ಅವರನ್ನು ಅರಗಿನ ಮನೆಯಲ್ಲಿ ಸುಡಿಸೋ ತಂತ್ರ ಮಾಡಿ ವಾರಣಾವತಕ್ಕೆ ಕಳಿಸಿದಾಗ ಇವನು ತುಂಬ ಬೇಸರಕೊಂಡಿರ್ತಾನೆ. ಹಾಗಾಗಿ ಧೃತರಾಷ್ಟ್ರನ ಹತ್ರ ಇರೋಕೆ ಅಸಹ್ಯ ಆಗ್ಬಿಟ್ಟು ಜನವಸತಿಯಿಂದ ದೂರವಾಗಿ ನದಿಯ ದಂಡೆ ಮೇಲೆ ಈ ಮನೆಯನ್ನು ಕಟ್ಕೊಂಡು ಅಲ್ಲಿಂದ ಹೊರಟು ಬಂದ್ಬಿಟ್ಟಿರ್ತಾನೆ. ಈಗ ಅದೆಲ್ಲ ವಿದುರನಿಗೆ ನೆನಪಾಗತ್ತೆ. ಆಗ ಅಂದರೆ ತಾನು ಈ ಸ್ಥಳಕ್ಕೆ ಬಂದ ಸಮಯದಲ್ಲಿ ರಾತ್ರಿ ವೇಳೆ ಮನೆ ಹತ್ತಿರಕ್ಕೆ ಹುಲಿ ಕರಡಿಗಳು ಬರುತ್ತಿದ್ವು. ಆದರೆ ಈಗ ಹಸ್ತಿನಾವತಿ ಬೆಳೆದು ಬಿಟ್ಟಿದೆ, ವನ್ಯಮೃಗಗಳ ಮೊರೆತ ಕೇಳೇನೆ 10-15 ವರ್ಷಕ್ಕೂ ಹೆಚ್ಚಾಗಿದೆ ಅನ್ನೋ ಒಂದು ನೆನಪು ಬರುತ್ತೆ. ಪಾಂಡವರನ್ನ ಕಳಿಸಿದ ನೆನಪು ಬರುತ್ತೆ. ಚಿಕ್ಕ ವಯಸ್ಸಿಗೆನೆ ಯುವರಾಜ ಪದವಿಯನ್ನು ಹತ್ತಿದಂತಹ ಧರ್ಮಜ ನೀತಿ ನ್ಯಾಯಗಳಿಂದ ಜನರ ಪ್ರೀತಿ ವಿಶ್ವಾಸ ಗಳಿಸ್ತಿರೋದನ್ನ ತಿಳಿದ ಮೇಲೆ ಧೃತರಾಷ್ಟ್ರ ಒಳಗಡೆನೆ ಆತಂಕ ಪಟ್ಕೊಂಡಿದ್ದ. ಜೊತೆಗೆ ಅವನ ಮಗ ದುರ್ಯೋಧನ ಅವನು ಅವರಪ್ಪಂಗೆ ಹೇಳಿದ್ದ, ಅಪ್ಪ ಹೀಗೆ ಬಿಟ್ರೇನೆ ನಾಳೆ ರಾಜ್ಯಪಟ್ಟ ಕಟ್ಟಿ ಅಂತ ಪ್ರಜೆಗಳು ಕೇಳಕ್ಕೆ ಶುರು ಮಾಡಿದ್ರೆ ಇನ್ನೂ ಕಷ್ಟ ಆಗುತ್ತೆ, ನಿನ್ನ ಹೊಟ್ಟೆಲಿ ಹುಟ್ಟಿದ ನಾವು ಬಿಕಾರಿಗಳಾಗ್ಬಿಡ್ತೀವಿ ಅಂತ ಹೇಳಿದ್ದ. ಮಗನ ಈ ಮೊರೆ ಅಪ್ಪನಿಗೆ ತಟ್ಟೆ ಬಿಟ್ಟಿತ್ತು. ಚಿಕ್ಕ ವಯಸ್ಸಲ್ಲಿ ಕಷ್ಟಪಟ್ಟವ್ರಿಗೆ ಹೆಚ್ಚು ವಿವೇಕ ಬರೋದು ಅನ್ನೋದು ನಿಜ. ಧೃತರಾಷ್ಟ್ರನಿಗಾಗ್ಲಿ ಅವನ ಮಗನಿಗಾಗ್ಲಿ ಎಲ್ಲಿಂದ ಈ ವಿವರಣೆ ಎಲ್ಲಿಂದ ಈ ವಿವೇಕ ಬರಕ್ ಸಾಧ್ಯ ಅಂತ ವಿದುರನಿಗೆ ಅನ್ಸುತ್ತೆ. ಜೊತೆಗೇನೆ ಅಲ್ಲ, ಆ ರಾಜಸೂಯ ಮಾಡಿದ ಮೇಲೆ ಧರ್ಮರಾಜನಿಗೂ ಕೂಡ ಎಷ್ಟೊಂದು ಅಹಂಕಾರ ಬಂತಲ್ವಾ. ಏಕೆಂದರೆ ತಾನು ಹೇಳಿದ್ದ, ಅಂದರೆ ವಿದುರನೇ ಧರ್ಮಜನ ಹತ್ರಕ್ಕೆ ಹೋಗಿ ಹೇಳಿರ್ತಾನೆ, ಧರ್ಮಜ ಜೂಜಾಡ್ಸಕ್ಕೆ ಅಂದ್ಬಿಟ್ಟು ನಿನ್ನನ್ನು ಕರ್ಕೊಂಡು ಬಾ ಅಂದ್ಬಿಟ್ಟು ಧೃತರಾಷ್ಟ್ರ ನನ್ನನ್ನು ಕಳಿಸಿದ್ದಾನೆ, ನಿನ್ನ ಎದುರುಗಡೆ ಶಕುನಿಯನ್ನು ಕೂಡಿಸ್ತಾರೆ, ತಂಗಿ ಮನೆಯಲ್ಲಿ ಅವನು ಬಿಟ್ಟಿ ಕೂಳು ತಿನ್ಕೊಂಡು ಬಿದ್ದಿದ್ದಾನೆ ಆ ಗಾಂಧಾರ ದೇಶದವನು, ಅವನಿಗೆ ಬೇರೆ ಕಸಬಿಲ್ಲ, ಬೆಳಗ್ಗೆ ಎದ್ದು ಪಗಡೆ ಎಸೆದು ಎಸೆದು ಬಯಸುವಂತಹ ಗುರಿ ಸಾಧಿಸಿರುವಂತಹ ಅಲ್ಪ ಜನ ಅವರು, ಅವರೆದುರು ಕೂತ್ಕೊಂಡ್ರೆ ನೀನು ಸೋಲೋದು ಖಂಡಿತ, ಜೂಜಾಟ ಅನ್ಯಾಯ, ನಾನು ಬರೋದಿಲ್ಲ ಅಂತ ಅವನಂದ ಅಂತ ನಾನು ಹೋಗಿ ಹೇಳ್ತೀನಿ ಅಂತ ಹೇಳಿದೆ. ಆದರೆ ಅವನು ಕೇಳಲಿಲ್ಲ. ಚಿಕ್ಕಪ್ಪ, ಸಮಸ್ತ ಆರ್ಯಾವರ್ತದಲ್ಲೇನೆ ಶ್ರೀಮಂತನಾದ ಈ ರಾಜ ಒಂದಿಷ್ಟು ಪಗಡೆ ಸವಾಲ್ಗೆ ಇಲ್ಲ ಅಂದರೆ ಗೌರವ ಉಳಿಯುತ್ತಾ ಅಂತ ಹೇಳ್ಬಿಟ್ಟು ಸೊಕ್ಕಿನ ಮಾತು ಹೇಳ್ದ, ಹೊರಟು ನಿಂತ. ಇದೆಲ್ಲ ವಿದುರನಿಗೆ ನೆನಪಾಗುತ್ತೆ. ಜೊತೆಗೆ ಆ ನಂತರ ನಡೆದ ಪ್ರತಿಯೊಂದು ಘಟನೆಗೂ ಕೂಡ ಅವಂದೇ ಹೊಣೆ ಅಲ್ವೇ ಅಂತ ವಿದುರನ ಮನಸ್ಸು ಕೇಳುತ್ತೆ.
ದುರ್ಯೋಧನ ಧೃತರಾಷ್ಟ್ರರಿಗಿಂತ ಧರ್ಮಜನ ನೈತಿಕ ಹೊಣೆ ಕೂಡ ಏನು ಕಮ್ಮಿದಲ್ಲ ಅಂತ ನಿರ್ಧಾರ ಮಾಡ್ಕೊಂಡಾಗ್ಲೇನೆ ಮನೆಯಲ್ಲಿ ಯಾರೋ ಎದ್ದ ಹಾಗೆ ಅನ್ಸುತ್ತೆ ವಿದುರನಿಗೆ. ಮುಂದಿನ ಬಾಗಿಲು ತೆಗೆದ ಕೀಚಲ ಸದ್ದು ಕೇಳುತ್ತೆ. ಕುಂತಿ ಇರಬಹುದಾ ಅನ್ನೋ ಒಂದು ಅನಿಸಿಕೆ ಅವನಿಗೆ ಮನಸ್ಸಲ್ಲಿ ಬರುತ್ತೆ. ನೋಡ್ತಾನೆ, ಅದು ನಿಜ ಇರುತ್ತೆ. ಮೆಟ್ಟಿಲುಗಳನ್ನ ಆಕೆ ಇಳಿತಾ ಇರ್ತಾಳೆ. ಇವನಿಗೆ ಅನ್ಸುತ್ತೆ, ಇವಳೊಬ್ಬಳನ್ನೇ ಹಗಲು ಅನ್ನದೆ, ಇರುಳು ಅನ್ನದೆ, ಬೆಳಗು ಅನ್ನದೆ, ಬೈಗು ಅನ್ನದೆ, ಚಳಿ ಸೆಕೆ ಯಾವುದನ್ನು ಗಮನಿಸದೆ ಒಂದೇ ಸಮನ ನದಿ ಹತ್ರ ಹೋಗಿ ಕೂತ್ಕೊಂತ ಇರ್ತಾಳೆ. ತಾನು ಹೋಗ್ಬಿಟ್ಟು ಅವಳಿಗೆ ನಿನ್ನೆಯ ಯುದ್ಧದ ಶುರುವಾದ ಸುದ್ದಿ ತಿಳಿಸಬೇಕಾಗಿತ್ತು. ಯಾಕೆಂದ್ರೆ ತಿಳಿಲಿಕ್ಕೆ ಅವಳು ಕಾತುರಳಾಗಿರ್ತಾಳೆ ಅನ್ನೋ ಅರಿವು ವಿದುರನಿಗೆ ಮೂಡುತ್ತೆ. ಮಲಗಿದ್ದಿಂದ ಎದ್ದೇಳ್ತಾನೆ. ತಲೆ ಮೇಲಿಂದ ಕಂಬಳಿಯನ್ನು ಹೊದ್ಕೊಂಡು ಕೋಣೆ ಬಾಗಿಲು ತೆರ್ಕೊಂಡು ಹೊರಗಡೆಗೆ ಬರ್ತಾನೆ. ತುಂಬ ಕತ್ತಲು ಹರಡಿರುತ್ತೆ ಎಲ್ಲ ಕಡೆಗೂ. ನಕ್ಷತ್ರಗಳು ಸ್ಪಷ್ಟವಾಗಿ ಮಿನುಗ್ತಾ ಇರುತ್ತವೆ. ಪೂರ್ವ ದಿಕ್ಕಲ್ಲಿ ಬೆಳ್ಳಿ ಕೂಡ ಕಾಣಿಸ್ತಾ ಇರುತ್ತೆ. ಮೆಟ್ಟಿಲುಗಳನ್ನು ನಿಧಾನವಾಗಿ ವಿದುರ ಇಳಿತಾನೆ. ಕತ್ತಲೆಯಲ್ಲೂ ಕೂಡ ನೀರನ್ನೇ ನೋಡ್ತಾ ದಡದಲ್ಲಿ ಕೂತಿದ್ದ ಕುಂತಿ ಇವನ ಹೆಜ್ಜೆ ಸಪ್ಪಳಕ್ಕೆ ಹಿಂತಿರುಗಿ ನೋಡ್ತಾಳೆ. ಇವನು ಹತ್ರ ಹೋಗಿ ಕೂತ್ಕೊಳ್ತಾನೆ, ಎಲ್ಲವನ್ನು ಹೇಳ್ತಾನೆ. ಅದನ್ನೆಲ್ಲ ಕೇಳಿ ಆಕೆ ಒಮ್ಮೆ ನಿಟ್ಟುಸಿರು ಬಿಡ್ತಾಳೆ. ನದಿಯ ಸದ್ದು ಈ ದಡಕ್ಕಿಂತ ಮನೆಯಲ್ಲೇ ಹೆಚ್ಚು ಗುಂಬವಾಗಿ ಕೇಳುತ್ತೆ ಅಂತ ಆಗ ವಿದುರನ ಗಮನಕ್ಕೆ ಬರುತ್ತೆ. ಕುಂತಿ ಹೇಳ್ತಾಳೆ, ಅಲ್ಲ, ಅರ್ಜುನ ಹೀಗೆ ಯುದ್ಧದ ಆರಂಭವನ್ನ 2 ದಿನ ತಡೀಬಾರ್ದಾಗಿತ್ತಲ್ವೇ ಅಂತಾಳೆ. ಆ ಸಮಯಕ್ಕೆ ವಿದುರ ಹೇಳ್ತಾನೆ, ನನಗೆ ಆಶ್ಚರ್ಯ ಆಗ್ತಾ ಇರೋದು ಕರ್ಣನ ನಡತೆ. ಅವನು ಕೀಳು ಮನುಷ್ಯ ಅಂತ ನಾನು ಯಾವತ್ತೋ ನಿರ್ಣಯ ಮಾಡಿದ್ದೆ. ಆದರೆ ತನ್ನ ಅಹಂಕಾರವನ್ನು ಮುಂದೆ ಮಾಡಿ ಯುದ್ಧದ ಸಮಯದಲ್ಲಿ ತನ್ನ ದಣಿಗೆ ವಂಚನೆ ಮಾಡ್ತಾನೆ ಅಂತ ನಾನು ಭಾವಿಸಿರ್ಲಿಲ್ಲ. ಅಥವಾ ಅವನು ಪುಕ್ಕಲ ಇರಬಹುದಾ ಅಂತ ವಿದುರ ಹೇಳ್ತಾನೆ. ಹೇಗೆ, ಯಾಕಂತೀಯ ಹೀಗೆ ಅಂತ ಕುಂತಿ ಕೇಳ್ತಾಳೆ. ಆಗ ವಿದುರ ಹೇಳ್ತಾನೆ, ಮೊದಲಿಂದಲೂ ದುರ್ಯೋಧನನ ನೀಚ ಕೆಲಸಗಳಿಗೆ ಆಪ್ತ ಮಂತ್ರಾಲೋಚಕ ಅವನೇನೆ. ಜೊತೆಗೆ ನಿನ್ನ ಸೊಸೆಯನ್ನ ಸಭೆಗೆ ಎಳೆತರೋ ಹಾಗೆ ಸಲಹೆ ಮಾಡಿದ್ದನು ಅವನೇನೆ. ಅವಳ ರಾಜ ಉಡುಗೆಯನ್ನು ಕಿತ್ತು ಹಾಕೋ ಹಾಗೆ ಹೇಳಿದ್ದು ಕೂಡ ಅವನೇನೆ. ಅವನ ಭುಜಬಲದ ಭರವಸೆಯಿಂದಲೇ ದುರ್ಯೋಧನ ಯುದ್ಧವನ್ನ ಆಯ್ಕೊಂಡಿದ್ದು. ಈಗ ಭೀಷ್ಮರು ಹೀಗಂದ್ರು ಅನ್ನೋ ನೆಪ ಮಾಡಿಬಿಟ್ಟು ಯುದ್ಧದಿಂದ ಹಿಂದೆ ಉಳ್ಕೊಂಡಲ್ಲ ಅಂತ ವಿದುರ ಹೇಳ್ತಾನೆ. ಆಗ ಕುಂತಿ ಹೇಳ್ತಾಳೆ, ವಿದುರ, ಏನು ನಿನ್ನ ಅಭಿಪ್ರಾಯ ಅದನ್ನು ಹೇಳು. ಕರ್ಣ ನಿಜವಾಗ್ಲೂ ಅರ್ಧರಥಿನ ಅಂತ ಕೇಳ್ತಾಳೆ. ಆಗ ವಿದುರ ಹೇಳ್ತಾನೆ, ಅಲ್ಲ, ಅವನ ದುರಹಂಕಾರ ಮುರಿಬೇಕು ಅಂತಲೇ ಭೀಷ್ಮರು ಹಾಗೆ ಹೇಳಿರಬಹುದು. ಹಾಗಂತ ತನ್ನ ದಣಿ ಮೇಲೆ ಆಗುವಂತಹ ಮತ್ತು ಈ ಯುದ್ಧದ ಮೇಲೆ ಆಗುವಂತಹ ಪರಿಣಾಮವನ್ನು ಲೆಕ್ಕಿಸದೆ ಅವನು ಹೀಗೆ ಹೇಳಿದ್ನಲ್ಲ, ಅದರಿಂದ ನಮಗೇನೋ ಅನುಕೂಲ ಆಗುತ್ತೆ ನಿಜ. ಆದರೆ ನಿಷ್ಪಕ್ಷಪಾತ ನ್ಯಾಯದ ದೃಷ್ಟಿಯಿಂದ ನಾನು ಹೇಳ್ತಾ ಇರೋದು ಅಂತ ಹೇಳ್ತಾನೆ. ಕುಂತಿ ಈಗ ಮೌನವಾಗ್ತಾಳೆ. ವಿದುರನಿಗೆ ಒಂದು ರೀತಿಯ ಕಸಿವಿಸಿ ಉಂಟಾಗುತ್ತೆ. ಮನೆಗಿಂತ ಈ ಕೆಳಗಡೆ ನೀರಿನ ಹತ್ರನೇ ಚಳಿ ಕಡಿಮೆ ಅಂತಲೂ ಅವನಿಗನ್ಸುತ್ತೆ. ಕುಂತಿ ಬಿಳಿ ಕಂಬಳಿಯನ್ನು ಹೊತ್ಕೊಂಡಿರ್ತಾಳೆ.
ಸ್ವಲ್ಪ ಹಚ್ಚಗಾಗ್ತಿದೆ. ಆದರೂ ಯಾಕೆ ಪಕ್ಷಿಗಳು ಚಿಲಿಪಿಲಿ ಗುಡ್ತಿಲ್ಲ, ಚಳಿ ಅಂದ್ಬಿಟ್ಟು ಅವು ಮುದುರು ಕೂತ್ಕೊಂಡಿದ್ಯೋ ಏನೋ ಅಂತ ಕುಂತಿ ನಿಟ್ಟುಸಿರನ್ನ ಬಿಡ್ತಾಳೆ. ಅಲ್ವೇ, ನಾನು ಹೇಳಿದ ಸರಿ ತಾನೆ ಅಂತ ವಿದುರ ಮತ್ತೆ ಬಾಯಿ ಹಾಕ್ತಾನೆ. ವಿದುರ, ನಾನು ನೀನು ಜಗಳ ಕಾಯೋದು ಸಾಧ್ಯನೇ ಇಲ್ಲ ಅನ್ನುವಷ್ಟು ನಮ್ಮಿಬ್ಬರ ಸ್ನೇಹ ಮಾಗಿದೆ. ಮುನಿಸ್ಕೊಂಡು ಕೂಡುವಂತಹ ಎಳಸ್ಬುದ್ದು ನಿನಗಿದ್ದದ್ದನ್ನು ಕೂಡ ನಾನು ಯಾವತ್ತೂ ನೋಡೇ ಇಲ್ಲ. ನೀನು ಚಿಕ್ಕ ಪ್ರಾಯದವನಾಗಿದ್ದಾಗಲೇ ನಾನು ಮದುವೆಯಾಗಿ ಮನೆಗೆ ಬಂದೆ. ಆವಾಗ ನಿನಗೂ 18 ಅಲ್ವಾ? ಆದ್ರಿಂದ ಒಂದು ಮಾತು ನೇರವಾಗಿ ಕೇಳಲ್ಲ ಅಂತಾಳೆ. ವಿದುರ ಅವಾಕಾಗ್ತಾನೆ. ಕುಂತಿ ಯಾವತ್ತು ತನ್ನನ್ನು ಈ ಧ್ವನಿಯಲ್ಲಿ ಹೀಗೆ ಅಂದಿರಲಿಲ್ಲ. ಹ್ಞೂ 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 ಇತ್ಯಾದಿ ಉತ್ತರವನ್ನು ಅವನು ಹೇಳೋ ಮೊದಲೇ ಅವಳು ಮತ್ತೆ ಮಾತು ಮುಂದುವರಿಸ್ತಾಳೆ. ನೋಡು, ನಿಮ್ಮ ಜಾತಿಯಲ್ಲಿ ನೀನು ಕರ್ಣ ಇಬ್ಬರು ಪ್ರಮುಖರೇನೆ. ನಿನ್ನನ್ನು ಧರ್ಮಜ್ಞ ಅಂತ ಹೇಳ್ಬಿಟ್ಟು ನಿಮ್ಮವರಲ್ಲ, ನಿಮ್ಮವರೇನು ಉಳಿದವರು ಕೂಡ ಗೌರವಿಸ್ತಾರೆ. ಆದರೆ ವೀರ ಅವನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕೂಡ ಹೆಮ್ಮೆ ಪಡ್ತಾರೆ. ನಿನ್ನ ವಿಷಯದಲ್ಲಿ ಅವನಿಗೆ ಕೋಪ ತಿರಸ್ಕಾರ ಇರಬಹುದು, ಮತ್ಸರ ಇರೋದಂತೂ ಸಾಧ್ಯ ಇಲ್ಲ. ಆದರೆ ನಿನಗೆ ಮಾತ್ರ ಕರ್ಣನ ಮೇಲೆ ಮತ್ಸರ ಇದೆ. ಕಳೆದ 13.5 ವರ್ಷದಿಂದ ನಿನ್ನ ಜೊತೆಯಲ್ಲಿ ನಿನ್ನ ಮನೆಯಲ್ಲೇ ಇದ್ದೀನಲ್ಲ, ನನಗಿದು ಅರ್ಥ ಆಗ್ತಾ ಇದೆ ಅಂತ ಕುಂತಿ ಹೇಳ್ತಾಳೆ. ವಿದುರನಿಗೆ ಕತ್ತಲೆನೇ ಸುತ್ತಕೊಂಡು ಹೊಡಿತಾ ಇದೆಯಾ ಅಂತ ಅನ್ನಿಸ್ಬಿಡುತ್ತೆ. ಬೇರೆ ಯಾರಾದರೂ ಹೀಗಂದಿದ್ರೆ ಅದು ಇಷ್ಟು ಆಳವಾಗಿ ಮರ್ಮವನ್ನು ಇರಿತಿರ್ಲಿಲ್ವೇನೋ ಅನ್ಸುತ್ತೆ. ಎದುರಿಗೆ ಕೂತಿದ್ದ ಕುಂತಿ ಮಾತನ್ನ ಒಂದೇ ಉಸಿರಿಗೆ ಅಲ್ಲಗಳೆಯುವಂತಹ ತೇಜಸ್ಸು ತನಗಿಲ್ವಾ ಅನ್ಸಕ್ ಶುರು ಆಗುತ್ತೆ. ಕಂಬಳಿ ಒಳಗಡೆ ಇದ್ದ ಅವನ ಮೈ ಬೆವರಕ್ ಶುರು ಆಗುತ್ತೆ. ನದಿ ನೀರನ್ನ ದಿಟ್ಟಿಸಿ ನೋಡ್ತಾ ಕೂತಿದ್ದ ಆಕೆ ಹೇಳ್ತಾಳೆ, ನೋಡು, 13.5 ವರ್ಷದಿಂದ ನಿನ್ನ ಅನ್ನ ತಿಂತಾ ಇದ್ದೀನಿ ನಾನು. ಶತ್ರುವಿನ ತಾಯಿಗೆ ಮನೆಯಲ್ಲಿ ಆಶ್ರಯ ಕೊಟ್ಟಿದ್ಯಾ ಅಂದ್ಬಿಟ್ಟು ದುರ್ಯೋಧನ ನಿನ್ನನ್ನ ಪೂರ್ತಿ ದೂರ ಮಾಡೋ ಹಾಗೆ ಈ ಔದಾರ್ಯ ಮಾಡಿದೆ. ನಿನ್ನನ್ನು ನೋಯಿಸಿದ್ರೆ ಕೃತಜ್ಞತೆಯ ಪಾಪ ನನಗೂ ಬಡಿಯುತ್ತೆ. ಆದ್ರೂ ಕೂಡ ಈ ಮಾತು ಈಗ ಹೊರಗಡೆ ಬಂದ್ಬಿಡ್ತು, ಸ್ನೇಹದಿಂದ ಮಾತ್ರ ಕ್ಷಮೆ ಇರಲಿ ಅಂತಾಳೆ. ವಿದುರ ಮತ್ತಷ್ಟು ಖಿನ್ನನಾಗ್ತಾನೆ. ಕುಂತಿಯ ಈ ಕ್ಷಮೆ ಬೇಡ ಮಾತುಗಳು ಇನ್ನಷ್ಟು ನೋವನ್ನು ಉಂಟು ಮಾಡುತ್ತೆ ಅವನಿಗೆ. ಈ ಕೊರೆಯಲ್ಲಿ ಯಾಕೆ ಕೂತ್ಕೊಂಡೆ, ಬೆಚ್ಚಗೆ ಮಲ್ಕೊ ಹೋಗು ಅಂತ ಹೇಳಿದ ಅವಳು ಎದ್ದು ನದಿ ಕೆಳದಡದಲ್ಲಿ ನಡೆದು ಜೊಂಡಿನ ಮರೆಗೆ ಹೋಗ್ತಾಳೆ. ವಿದುರ ಅಲ್ಲೇ ಕೂತ್ಕೊಂತಾನೆ. ಕರ್ಣನ ಬಗ್ಗೆ ನನ್ನಲ್ಲಿರೋದು ಮತ್ಸರನ ಅನ್ನೋ ಪ್ರಶ್ನೆ ಅವನನ್ನ ಕೂಕಲಿಕ್ಕೆ ಶುರು ಮಾಡುತ್ತೆ. ಈಗ ಅಲ್ಲಿ ನಡೀತಿರೋ ಯುದ್ಧದ ಮೂಲ ಕಾರಣ ಮತ್ಸರ ಅಂತ ನಾನೇ ಹೇಳಿದ್ದೀನಿ. ಪಾಂಡವರ ಏಳಿಗೆಯನ್ನು ತಡೀಲಾರದೆ ನಿನ್ನ ಈ ಮತ್ಸರದ ಮುಂದೆ ಭಯಂಕರವಾದ ರಕ್ತಪಾತವನ್ನು ಉಂಟು ಮಾಡುತ್ತೆ ಅಂತ ಹೇಳ್ಬಿಟ್ಟು ತಾನು ಕೂಡ 13.5 ವರ್ಷದ ಹಿಂದಿನ ದುರ್ಯೋಧನಿಗೆ ಬುದ್ಧಿ ಹೇಳಿದ್ದೆ. ಧೃತರಾಷ್ಟ್ರನಿಗೂ ಕೂಡ ಒತ್ತಿ ಒತ್ತಿ ಹೇಳಿದ್ದೆ. ಹಾಗೆ ಕರ್ಣನ್ಗೂ ಕೂಡ ಹೇಳಿದ್ದೆ, ನೋಡು, ಅರ್ಜುನನ ಯುದ್ಧ ಕೌಶಲದ ಬಗ್ಗೆ ನಿನಗೆ ಒಂದು ರೀತಿಯ ಮತ್ಸರ ಇದೆ, ಹಾಗಾಗಿ ನೀನು ಹೀಗೆ ಆಡ್ತಾ ಇದೀಯಾ, ನಿನ್ನ ಸಖನನ್ನ ನೀನು ಅಡ್ಡ ಹಾದಿಗೆ ಎಳೀತಿದೀಯಾ ಅಂತ ನಾನು ರಾಜ್ಯಸಭೆಯಲ್ಲಿ ಯಾವುದೇ ಒಂದು ಭಯ ಇಲ್ಲದೆ ಹೇಳಿದ್ದೆ. ಆಗ ಭೀಷ್ಮರು ಕೂಡ ಸಾಧು ಸಾಧು ಅಂತ ಹೇಳಿದ್ರು. ಅಂತಹ ನನ್ನಲ್ಲಿ ಮತ್ಸರ ಇರೋಕೆ ಸಾಧ್ಯನಾ ಅಂತ ವಿದುರನಿಗೆ ಅನ್ಸಕ್ಕೆ ಶುರು ಆಗುತ್ತೆ. ಮನಸ್ಸನ್ನು ಸೂಡಿಯಂತೆ ಹಚ್ಚಿಕೊಂಡು ಒಳಗಿನ ಸಂದುಗೊಂದಲೆಲ್ಲ ತಿರುಗಿ ನೋಡ್ತಾನೆ. ಆದರೆ ಅವನಿಗೆಲ್ಲೂ ತಾನು ಮತ್ಸರ ಪಟ್ಟಿದ್ದೀನಿ ಕರ್ಣನ ಬಗ್ಗೆ ಅನ್ಸೋದಿಲ್ಲ. ಅಷ್ಟು ಹೊತ್ತಿಗೆ ಹೊರಗಡೆ ಮತ್ತಷ್ಟು ಬೆಳಕಾಗ್ತಾ ಹೋಗುತ್ತೆ. ಹಕ್ಕಿ ಪಕ್ಷಿಗಳು ಚಿಲಿಪಿಲಿಗುಟ್ಟುತ್ತವೆ. ಎದುರುಗಡೆ ನೀರಿನ ಮೇಲೆ ತೆಳುವಾದ ಹೊಗೆ ಹಾಗೆ ಕೊರೆಗಾಲದ ಹಬೆ ಕಾಣಿಸುತ್ತೆ. ಈಗಲೇ ಇಷ್ಟೊಂದು ಚಳಿಗಾಲನ ಅಂತ ಅನಿಸಿ ಅವನು ದವಡೆ ಹಲ್ಲುಗಳು ಬಿದ್ದ ತನ್ನ ಬಾಯಿಯನ್ನು ಉಫ್ ಅಂತ ಜೋರಾಗಿ ಊದ್ತಾನೆ. ಬಾಯಿಯಿಂದ ಹಬೆ ಬರುತ್ತೆ. ಓ, ಅಂದರೆ ಚಳಿಗಾಲನೇ ಇದು ಅಂತ ಮತ್ತೊಮ್ಮೆ ಅನ್ಸಕ್ಕೆ ಶುರುವಾಗುತ್ತೆ. ಉಫ್ ಅಂತ ಊದಿ ಊದಿ ಅವನ ಎದೆ ಮತ್ತು ಹೊಟ್ಟೆಗಳಲ್ಲಿ ನೋವು ಶುರುವಾಗುತ್ತೆ. ಹಾಗಾಗಿ ಸುಮ್ಮನಾಗ್ತಾನೆ. ಅಷ್ಟರಲ್ಲಿ ಅವನ ಮಕ್ಕಳು ಮೊಮ್ಮಕ್ಕಳು ಒಬ್ಬೊಬ್ಬರಾಗಿ ಮೆಟ್ಟಿಲುಗಳನ್ನು ಇಳಿದು ಬರೋಕ್ಕೆ ಶುರುವಾಗುತ್ತೆ. ಅವನು ಮುಖ ತೊಳೆದು ಮೆಟ್ಟಿಲುಗಳನ್ನು ಹತ್ತಿ ಮೇಲೆ ಹೋಗ್ತಾನೆ. ಅವನಿಗೆ ಏದುಸಿರು ಬರೋಕ್ಕೆ ಶುರುವಾಗುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.